ಎಷ್ಟು ಕಡೆಗೆ ಬಂದ್ಬಿಡ್ತದೆ? ಯಾರು ಕಡ್ದಿದ್ದು?
ಅವನಿಗೆ ಮುದ್ದು ಮಾಡೋದು ಬೇಡ ಅದು ಒಂದು ಎರಡು ದಿನ.
ಹ್ಞೂ
ನಾವು ರಾತ್ರಿ ಕೊನೆಗೆ ನೋಡಿ ಈ ಆಸ ಮಾಡಿ ಇಟ್ಟಿದ್ದೀವಿ ಎಲ್ಲ ಮತ್ತೆ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇನ್ನೇನು ಮಳೆ ಬರೋ ಟೈಮಿಗೆ ಸಿಂಬ ಹೊರಗಡೆ ಹೋಗಿದ್ದೆ. ಶ್ರೇಯು ಬಂದ ಆಟ ಆಡೋದು ಹೋದವನು ಅವ್ನು ಗೇಟ್ ತೆಗ್ದಿದ್ದಲ್ಲ, ಓಡೋಗ್ಬಿಟ್ಟಿದ್ದ. ಮಳೆ ಬಂತು, ನಾವು ಎಷ್ಟು ಕರೆದ್ರೂ ಇರಲೇ ಇಲ್ಲ. ಆಮೇಲೆ ಇವಾಗ ಬಂದ ನೋಡಿ, ಅವನು ಇಲ್ಲೇ ಇದ್ದಾನೆ ನಮ್ಮನೇಲೇ. ಇವನು ಮಾತ್ರ ಹೊರಗಡೆ ಹೋಗಿದ್ದ. ಕಣ್ಮುಚ್ಚಿ ಕಣ್ಣು ಬಿಡೋದ್ರೊಳಗೇನೆ ಗೇಟ್ ತೆಗೆದ್ರೆ ಓಡೋಗ್ಬಿಡ್ತಾನೆ ಅವನು. ಅವನು ಹಾಗಲ್ಲ, ಅವನಿಗೆ ಒಂದು ಜಾಗ ಮಾಡ್ಕೊಂಡಿದ್ದಾನೆ, ಒಳಗೆ ಹೊರಗೆ ಅವನು ಅವನ ಪಾಡಿಗೆ ಅವ್ನು ಓಡಾಡ್ತಿರ್ತಾನೆ. ಗೇಟ್ ತೆಗಿಬೇಕು ಅನ್ನೋದೇನಿಲ್ಲ ಅವನಿಗೆ. ನಮ್ಮ ಸಿಂಬಕ್ಕೆ ಮಾತ್ರ ಗೇಟೇ ಹಾಕಬೇಕಾಗುತ್ತೆ. ನಮ್ಮೂರಲ್ಲೇ ಮಳೆ ಚೆನ್ನಾಗಿ ಬಂತು ಅಂತ ಅಂದ್ಕೊಂಡ್ವಿ ನಾವು. ತುಂಬ ಹೊತ್ತು ಮಳೆ ಬಂತು. ಒಂದು ನಾಲ್ಕು ಗಂಟೆಗೆ ಶುರುವಾಗಿದ್ದು ಆ ಆರು ಆರೂವರೆ ತನಕ ಚೆನ್ನಾಗಿಯೇ ಮಳೆ ಹೋಯಿತು. ಆದರೆ ನಮಗಿಂತನೂ ಬೇರೆ ಊರುಗಳಲ್ಲೆಲ್ಲ ಇದಕ್ಕೂ ಜಾಸ್ತಿ ಮಳೆ ಆಗಿದೆಯಂತೆ, ನಮ್ಮಲ್ಲೇ ಸ್ವಲ್ಪ ಕಮ್ಮಿ ಆಗಿದೆ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಆದರೆ ಹುಚ್ಚು ಮಳೆ ಹೋಯಿತು. ಮಳೆಗಾಲದಲ್ಲೂ ಇಷ್ಟು ಜೋರಾಗಿ ಮಳೆ ಬರುತ್ತೋ ಇಲ್ಲ ಗೊತ್ತಿಲ್ಲ, ಅಷ್ಟು ಮಳೆ ಬಂತು. ನಮ್ಮ ಮನೆ ಎದುರುಗಡೆ ಎಲ್ಲ ನೀರು ಹರಿತಾ ಇತ್ತು. ಹಾಗೆಯೇ ನಮ್ಮ ಮನೆಯವರು ಕೂಡ ಮೀಟಿಂಗಿಗೆ ಹೋಗ್ತೀನಿ ಅಂತ ಹೋದರು. ಅವರಿಗೆ ಸ್ವಲ್ಪ ಕೆಲಸ ಇತ್ತು, ಏನು ಅಂತ ಹೇಳ್ತೀನಿ ನಾನು. ಸಿಂಬನ ಕಟ್ಟಿ ಹಾಕಿದ್ವಲ್ಲ, ಸಿಂಬ ಕಡ್ದಿದ್ದಾನೆ ಅಂತ ಗೊತ್ತಿಲ್ಲ, ಆ ನಾಯಿ ಕಡ್ದಿದ್ದಾನೆ ಅಂತ ಗೊತ್ತಿಲ್ಲ. ನಾವು ಸಿಂಬನೇ ಕಡ್ದಿದ್ದಾನೆ ಅಂತ ಸಿಂಬನಿಗೆ ನಾನು ಸಮಾನಾಗಿ ಬಡ್ದು ಕೂರಿಸಿದ್ದೀನಿ. ಸೀಟಿನ ಕತೆ ಆ ಥರ ಮಾಡಿದ್ದಾನೆ. ಒಳಗೆ ಹೋಗಿ ಹೊರಗೆ ಬರೋಷ್ಟೊತ್ತಿಗೆ ಈ ಕತೆ ಮಾಡಿ ಇಟ್ಟಿದ್ದಾನೆ. ಸಾಕಪ್ಪ ಇವನ ಸಹವಾಸ ಅನ್ನಷ್ಟು ಮಾಡಿಬಿಟ್ಟಿದ್ದಾನೆ ನಮಗಂತೂ. ನಂಗಂತೂ ಇವನ ಕಾಲದಲ್ಲಿ ಒಂಥರ ಸಾಕು ಸಾಕಾದಂಗೆ ಆಗ್ಬಿಟ್ಟಿದೆ. ಹೊರಗೆ ಬಂದು ನೋಡಿದ ತಕ್ಷಣ ನಂಗಂತೂ shock ಆದಂಗೆ ಆಯಿತು. ಇದು ನೋಡಿದ್ರೆ ಏನು ಅನಿಸುತ್ತೆ ನೀವೇ ಹೇಳಿ.
ಹಾಂ
ಮುಖ ನೋಡ್ರಿ, ಏನೋ ಗೊತ್ತಾ ಇಲ್ಲ ನಾರಾಯಣ್.
ನೋಡಲ್ಲಿ ಅಷ್ಟೇ ಟ್ಯೂಷನ್ಗೆ ಹೇಗೆ ಹೋಗ್ತಾನೆ ಈಗ? ಹೋಗಕ್ಕೆ ಬರುತ್ತಾ? ಹಾಂ, ನೋಡಲ್ಲಿ ಎಷ್ಟು ಬಿದ್ದಿದೆ.
Good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ತುಂಬ ಚೆನ್ನಾಗಿ ಮಳೆ ಬಂತು. ಏನು ನಾಲ್ಕು ಗಂಟೆಯಿಂದ ಶುರುವಾಗಿತ್ತಾ? ನಾಲ್ಕರಿಂದ ಆರು ಆರೂವರೆ ತನಕ ಹುಚ್ಚು ಮಳೆ ಹೊಡೆದಿದೆ. ಸಿಂಬಾ ಕಡ್ದಿದ್ದಾನೋ ಆ ಬೈಕಿನ ಸೀಟನ್ನು, ಅಥವಾ ಅವನು ಮತ್ತೊಬ್ಬನು ಬರ್ತಾನಲ್ಲ ಅವನು ಕಡ್ದಿದ್ದಾನೋ ಗೊತ್ತಿಲ್ಲ. ಯಾಕಂದರೆ ಇವನು ಯಾವತ್ತೂ ಹಂಗೆ ಕಡ್ದಿರೋದಿಲ್ಲ, ಕಡ್ದಿಲ್ಲ. ನಾನು ನಿನ್ನೆ ಸಮ ಹೊಡೆದಿದ್ದೀನಿ. ಶ್ರೇಯು ಬ್ಯಾಟ್ ತಗೊಂಡು ಸಮ ಒಂದು ಅಂಡ ಮೇಲೆ ಬಿಟ್ಟಿದ್ದೀನ, ಸುಮ್ಮನೆ ಇದ್ದ. ಇವತ್ತು ಅವ್ನು ನಾನು ಮಾತಾಡ್ಸಿಲ್ಲಲ್ಲ, ಬೆಳಗ್ಗೆ ಬಂದ, ನಾನು ಬಂದು ನನ್ನ ಹತ್ರ ಮುದ್ದು ಮಾಡಿಸ್ಕೊಳಕ್ಕೆ ಬಂದ, ನಾನು ಮಾತಾಡ್ಸಿಲ್ಲ. ಅವನಿಗೆ ಒಂಥರ ಆಗಿದೆ. ಅವ್ನ ಮುಖದ ಇದು ನೋಡಿದ್ದೀರಾ ಅವನಿಗೆ? ಅಂದರೆ ನಾವು ಬೈದಿದ್ದು ಅಂತ ಗೊತ್ತಾಗುತ್ತೆ ನೋಡಿರಿ ಅವನಿಗೆ, ಇದು ಮಾಡ್ತಾನೆ. ಆಮೇಲೆ ರಾತ್ರಿ ಊಟ ಹಾಕಕ್ಕೆ ನಮ್ಮನೆಯವ್ರು ಹೋದಾಗ ಇವನಲ್ಲ ಆ ನಾಯಿ ಕಡಿತಾ ಇತ್ತಂತೆ. ನಮ್ಮನೆಯವ್ರು ಆವಾಗ ಅಲ್ಲಿ ಕೈಯಾಗ ಏನು ಸಿಕ್ತೋ ಅದರಲ್ಲಿ ಹೊಡೆದಿದ್ದಾರೆ. ಅವನಿಲ್ಲ ಈಗ, ಈಗ ಬರ್ತಾ ಇದ್ದಾರೆ. ಅವನನ್ನು ಅದಕ್ಕೆ ಅಂದಿದ್ದೀನಿ, ನೀನು ಒಳಗೆ ಸೇರಿಸ್ಬೇಡಿ ಅಂತ ಹೇಳಿದ್ದೀನಿ. ಅವನ್ನ ಎಷ್ಟು ಹೊರಗೆ ಹಾಕಿದ್ರೂ ಅವ್ನು ಸೀದಾ ಒಳಗೆ ಬರ್ತಾನೆ. ಈಗಿಲ್ಲ, ಇವ್ರು ರಾತ್ರಿ ಹೊಡೆದಿದ್ರಲ್ಲ, ಹಾಗಾಗಿ ಇರಲಿಲ್ಲ.
ಏಯ್ ಬಾಯಿ ಮಾಡ್ತೀನಿ.
ಅಲ್ಲ ಹೆಂಗೆ ಸೀಡ್ ನನ್ನದು ಹೊಟ್ಟೆ ಎಲ್ಲ ಹುರಿದೋಯ್ತು. ನಿನ್ನೆ ಸಿಂಬಂಗಂತ ಅನ್ನ ಇಟ್ಟಿದ್ದೀನಿ, ಕುಕ್ಕರ್ದು ವೆಯ್ಟೇ ಹಾಕಿಲ್ಲ, ಹಾಗೆ ಹೋಗಿದ್ದೀನಿ. ಮೇಲೆ ಹೋಗಿ ಮೇಲೆಲ್ಲ ಒಂದು ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಶ್ರೀ ಕುಕ್ಕರ್ ಆಫ್ ಮಾಡ ಅಂತೀನಿ, ಅದೆಂತ ಮಮ್ಮಿ ಕುಕ್ಕರ್ ಹಂಗೆ ಇಟ್ಟಿದೀಯಾ ಅಂತ. ಇಷ್ಟೂ ಉಕ್ಕಿ ಸದ್ಯ ಅನ್ನ ಬೆಂದಿತ್ತು. ಸಿಂಬ ನಾವು ಮಾತಾಡ್ಸಿಲ್ಲ, ಇಡೀ ಕಟ್ಟೆ ಗಲೀಜು ಮಾಡಿದ್ದಾನೆ ನಿನ್ನೆ ತೊಯ್ಕ ಬಂದಿದ್ದಕ್ಕೆ. ನೋಡಿ ಹೆಂಗೆ ಕಟ್ಟೆ ಒಂದು ಹತ್ತು ಬೇಕು, ಇನ್ನು ನಿನಗೆ ಮಾಡ್ತೀನಿ, ಇನ್ನು ನಾನು ನಿನಗೆ ಮುದ್ದು ಮಾಡಿ ಮಾಡಿ ನಿನ್ನನ್ನು ಹಾಳು ಮಾಡಿದ್ದೀನಿ ಅಲ್ಲ. ನಾನು ಬೈದಿದ್ದೆಲ್ಲ ಗೊತ್ತಾಗುತ್ತೆ, ಆದರೆ ಮಾಡೋ ಕೆಲಸ ಹಾಗೇ ಮಾಡ್ತಿರ್ತಾನೆ. ಕಟ್ಟೆ ಕಸ ಹೊಡೆದ್ನಾ ಇಳಿ ಕೆಳಗೆ ಅಂದೆ, ಹೋಗಿ ಕೆಳಗೆ ಕುತ್ಕೊಂಡಿದ್ದಾನೆ. ನನಗೆ ಮುದ್ದು ಮಾಡಿದ್ರೆ ಮತ್ತೆ ಇದಾಗ್ತಾನೆ, ಅದಕ್ಕೆ ಮಾಡಲ್ಲ. ಒಂದೆರಡು ದಿನ ಮುದ್ದು ಮಾಡಲ್ಲ ನಿನ್ನನ್ನು. ಹಾಕ್ಬೇಡ್ರಿ ಬಿಸ್ಕೆಟ್ನ ಅವನಿಗೆ, ಇವತ್ತು ಊಟ ಹಾಕೋದು ಬೇಡ. ಪರ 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 ಅನ್ನೋ ಸೌಂಡ್ ಮತ್ತೆಷ್ಟು ನೀಟಾಗಿ ಆಲೈಸ್ತಾನೆ. ಏನು ಕೊಡ್ಬೇಡ್ರಿ ಅವನಿಗೆ ಬಿಸ್ಕೆಟ್ನ, ಕೊಡಬೇಡ್ರಿ. ನಾವು ಹಿಂಗೆ ಮಾಡಿದ್ದೇನು
ನಿಮಗೆಲ್ಲ ಹಾಂ ಬಿಸ್ಕೆಟಿಗೆ ಬಂದ್ಬಿಡ್ತದೆ. ಯಾರು ಕಡ್ದಿದ್ದು?
ಅವನಿಗೆ ಮುದ್ದು ಮಾಡೋದು ಬೇಡ ಅವಿ ಒಂದೆರಡು ದಿನ.
ಹ್ಞೂ
ನಾವು ರಾತ್ರಿ ಕೊನೆ ನೋಡಿ ಈ ಆಸ ಮಾಡಿ ಇಟ್ಟಿದ್ದೀವಿ ಎಲ್ಲ ಮತ್ತೆ ಕಡಿದು. ದೇವ್ರೇ, ಒಂದು ಏಳ್ನೂರು ಎಂಟುನೂರು ರೂಪಾಯಿ ಐತೆ ಈಗ.
ಹ್ಞೂ ಐನೂರು ರೂಪಾಯಿ.
ಹೌದಾ? ಈಗ ನಾನು ಬೈಕ್ ತಗೊಂಡ್ಮೇಲೆ ರಿಪೇ ಇದನ್ನು ಮಾಡಿಸಿರ್ಲಿಲ್ಲಲ್ಲ ರೀ. ಥೋ, ಇದಂತೂ ಭಾರಿ ಕಷ್ಟಕ್ಕೆ ಬಂತಪ್ಪ. ಹೀಗೆಲ್ಲ ಮಾಡಿದರೆ ಹೆಂಗೆ ರೀ? ನಾ ಸಿಂಬನ ಯಾರಿಗಾರು ಕೊಡ್ರಿ ಅಂತ ಇದ್ದೀನಿ ನಿನ್ನೆಯಿಂದ. ನಂಗೆ ನಿಜ ಸಾಕಾಗಿದೆ ಅವನ ಕಾಲದಲ್ಲಿ ಚಪ್ಪಲಿ. ಶ್ರೇಯು ನೋಡಿ ಹೊಸ ಚಪ್ಪಲಿಲ್ಲೇ ಇಟ್ಟಿದ್ದಾನೆ. ಕ್ರಾಕ್ಸು ಕಡ್ದು ದಿವಾಳಿಗೆ ಎಬ್ಸಿದ್ದಾರೆ ಇಬ್ಬರು ಸೇರಿ. ಏನೇನಂತ ಮುಚ್ಚಿಡೋದು ಇವನ ಕಾಲದಲ್ಲಿ. ಕಟ್ಟೆ ಬಂದು ಹತ್ತಬೇಕು ಇವತ್ತು ಮಾತ್ರ ನಿನಗೆ. ಬ್ಯಾಟ್ ತಂದಿಲ್ಲ ಇಟ್ಕೊಂತೀನಿ ರೀ. ಇನ್ನು ಇನ್ನು ಅವನಿಗೆ ಎಲ್ಲ ಮುದ್ದು ಮಾಡಬಾರ್ದು. ಇನ್ನು ನಾನು ಮಾಡಿದ್ದೇ ಹೆಚ್ಚಾಯ್ತು ಅವನಿಗೆ.
ಹೋಗಿ.
ಕಟ್ಟೆ ಒಂದು ಹತ್ತು ಇವತ್ತು.
Good morning. ನಿನ್ನೆ ಆ ನಾಯಿ ಹಂಗೆ ಸೀಟ್ ಹರಿದಕ್ಕೆ ನನಗೆ ನಂಗೊಂಥರ ಅಂತ ಅನ್ನಿಸ್ತಾ ಇದೆ. ನಂಗೆ ಯಾವುದೇ ವಸ್ತುಗಳು ಹಾಳಾಗಬಾರ್ದು. ನಾನು ಚಪ್ಪಲಿ ಕಡ್ದಾಗ ಅಷ್ಟೇ ಬೇಜಾರು ಮಾಡ್ತಿರ್ತೀನಿ. ಅವರಿಬ್ಬರು ಕಳ್ಳರಲ್ಲಿ ಯಾವ ಕಳ್ಳ ಮಾಡಿದ್ದಾನೆ ಅಂತ ಗೊತ್ತಿಲ್ಲ. ನಾವು ಸಿ ಸಿ ಕ್ಯಾಮ್ರಾ ಹಾಕಿ ನೋಡಿದ್ವಿ, ಅದು ಆ ಕಡೆ ಆ್ಯಂಗಲ್ಲು ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಆ ಆ್ಯಂಗಲ್ ಗೊತ್ತಾಗಲ್ಲ. ಸ್ವಲ್ಪ ಒಂಚೂರು ಹಿಂದೆ ನಿಲ್ಲಿಸಿದ್ರೆ ಅದು ಕ್ಯಾಪ್ಚರ್ ಆಗ್ತಾ ಇತ್ತು. ನಾವು ಸ್ವಲ್ಪ ಅದು ಬೈಕ್ ಮುಂದೆ ನಿಲ್ಸಿದ್ರೆ ಆ ಆ್ಯಂಗಲಲ್ಲಿ ಎಲ್ಲ ಕಡೆಗೂ ಆಗುತ್ತೆ, ಆ ಹತ್ತಿರ ಇರೋ ಆ್ಯಂಗಲ್ ಒಂದು ಕ್ಯಾಪ್ಚರ್ ಆಗಿಲ್ಲ. ಅವರಿಬ್ಬರು ಕಳ್ಳರಲ್ಲಿ ಯಾವ ಕಳ್ಳ ಕಚ್ಚಿದ್ದಾನೆ ಅಂತ ಗೊತ್ತಾಗಿಲ್ಲ. ನಮ್ಮ ಸಿಂಬ ಗೇಟ್ ತೆಗೆದಿದ್ದಂಗೆ ಓಟ್ ಹೋದ. ನಮ್ಮನೆ ಬಿದ್ದು ಬಿದ್ದು ನಗ್ತಾ ಇದ್ರು, ನೀನು ಅಷ್ಟು ಹೆದರ್ಸಿದ್ಯಲ್ಲ, ನಿನ್ನೆಯಿಂದ ನಾನು ಅವ್ನ ಸಾವಾಸಕ್ಕೆ ಹೋಗಿಲ್ಲ, ಹೆದರ್ಸಿದ್ಯಲ್ಲ, ಏನು ಬಂತು ಲಾಭ, ಅವು ಹಾಗೇನೆ ಅವಕ್ಕೇನೋ ಅರ್ಥ ಆಗಲ್ಲ ಅಂತಾರೆ. ಆದರೆ ಅವನಿಗೆ ಈ ಸಲ ನಾನು ಜೋರು ಮಾಡಿ ಇವತ್ತು ಗೊತ್ತಾಗಿದೆ ಅವನಿಗೆ ನನಗೆ ಸಿಟ್ಟು ಬಂದಿದೆ ಅಂತ ಹೇಳಿ. ಬೆಳಗ್ಗೆ ಎದ್ದಾಗ ಅವನು ಅಷ್ಟು ನಾರ್ಮಲ್ ಆಗಿ ಬಂದು ಮುದ್ದು ಮಾಡೋಷ್ಟು ಮಾಡಲಿಲ್ಲ, ನಾನು ಮುದ್ದು ಮಾಡಲಿಲ್ಲ ಸುಮ್ಮನೆ ಇದ್ದ. ಗೊತ್ತಾಗುತ್ತೆ, ಆದರೆ ಏನೋ ನಂಗೆ ನಂಗೆ ಗೊತ್ತಿಲ್ಲ, ನಮಗೆ ಗೊತ್ತಾಗಲ್ವೋ ಅಥವಾ ಅವನಿಗೆ ಗೊತ್ತಾಗಲ್ವೋ ಗೊತ್ತಿಲ್ಲ ಬಿಡಿ. ತಿಂಡಿ ಬಂದು ಇವತ್ತು ನಾನು ನಿನ್ನೆ ನಂಗೆ ಹಂಗಾಗಿದ್ದಕ್ಕೆ ಪಾತ್ರೆನೂ ರಾತ್ರಿ ತೊಳಿಲಿಲ್ಲ, ಸಂಜೆ ಅಷ್ಟೇ ಪಾತ್ರೆ ಎಷ್ಟು ತೊಳೆದಿದೆ ಅಷ್ಟೇ. ಸಂ ರಾತ್ರಿ ಊಟ ಮಾಡಿರೋದು ಪಾತ್ರೆ ತೊಳೆದಿಲ್ಲ. ಇವತ್ತು ತಿಂಡಿ ಬಂದು ಚಪಾತಿ ಮತ್ತು ಶ್ರೇಯು ಆಲೂಗಡ್ಡೆ ಪಲ್ಯ. ಇದನ್ನು ಇದ್ರ ಇದ್ರ ಜೊತೆನೇ ಬೇಯಕ್ಕೆ ಇಟ್ಟಿದ್ರೆ ಆಗೋಗಿರೋದು, ಮರ್ತೆ ಹೋಯ್ತು ನನಗೆ. ಹಾಂ, ಬೇಯಕ್ಕೆ ಆಗ್ಬಿಟ್ಟಿದೆ ಅದು. ಹಾಗೆ ಕುಕ್ಕರಲ್ಲಿ ಒಂದು ವಿಷಲ್ ಹೊಡಿಸ್ತೀನಿ. ಇದನ್ನು ಬಟಾಣಿ ಹಾಕೋಣ ಅಂತ ಪಲ್ಯಕ್ಕೆ. ಅದು ಹೋದ ವರ್ಷದಲ್ಲ, ಆಚೆ ವರ್ಷದೊಂದಷ್ಟು ಇಷ್ಟು ಬಟಾಣಿ ಇದೆ, ಅದನ್ನು ಖಾಲಿ ಮಾಡೋಣ ಅಂತ. ಹಾಂ, ಚಪಾತಿ ಮಾಡಿದ್ದೆ ರಾತ್ರಿನೂ. ಶ್ರೇಯು ಚಟ್ನಿ ಪುಡಿ ಅದು ತುಪ್ಪ ಎಲ್ಲ ಹಾಕ್ಕೊಂಡು ತಿಂದ. ಆಮೇಲೆ ನಾನು ಕಾಯಿ ಚಟ್ನಿ ಮಾಡಿದ್ದೆ, ಒಂದು ಸ್ವಲ್ಪ ಹಿಟ್ಟು ಕೂಡ ಉಳಿದಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆ ಚಪಾತಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ. ಶ್ರೇಯುಗೆ ಏನು ತಿಂಡಿ ಮಾಡಲಿ ಅಂತ ಕೇಳಿದೆ. ನಂಗೆ ಯಾಕೋ ತಿಂಡಿ ಮಾಡೋಕ್ಕೂ ಮನಸ್ಸಿಲ್ಲ ಇವತ್ತು. ತುಂಬ ಸೊಂಟ ನೋವು ನಿನ್ನೆಯಿಂದ, ಕೆಳಗೆ ಕೂರಕ್ಕೆ ಬರ್ತಾ ಇಲ್ಲ ನನಗೆ, ಅಷ್ಟು ಸೊಂಟ ನೋವು ಬಂದ್ಬಿಟ್ಟಿದೆ. ಇವತ್ತು ಅದೇ ಶ್ರೇಯು ಅವನಿಗೆ ದೋಸೆ ಆಲೂಗಡ್ಡೆ ಪಲ್ಯ ಬೇಕಂತೆ. ನಾನು ಹೆಂಗಿದ್ರು ಆಲೂಗಡ್ಡೆ ದೋಸೆ ಹಿಟ್ಟು ಇದೆ ನನ್ನ ಹತ್ರ ಫ್ರಿಜ್ಜಲ್ಲಿ ಆಲ್ರೆಡಿ, ಅದರಲ್ಲೇ ಬೇಕಾದರೆ ನೀ ದೋಸೆ ತಿನ್ನು, ಇಲ್ಲ ಚಪಾತಿ ತಿಂತೀಯ ಏನಾದರೂ ಮಾಡು ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನಾನೇನು ಕೇಳಲಿಲ್ಲ. ದೋಸೆ ಮಾಡು ಅಂದರೆ ನಾನೇನು ರೆಡಿ ಮಾಡಿದೆ ದೋಸೆ ಮಾಡು ಅಂದರೆ ಎಂತ ಮಾಡಲಿ, ಹಿಟ್ಟಿದೆ ಒಂದು ಸ್ವಲ್ಪ, ಹಾಗಾಗಿ ಅದನ್ನೇ ಬೇಕಾದ್ರೆ ತಿನ್ನಲಿ, ಇಲ್ದಿದ್ರೆ ಚಪಾತಿ ಹಿಂಗಿದ್ರು ಇದನ್ನು ಕೆಚಪ್ ಕೆಚಪ್ ಹಾಕೊಂಡು ತಿಂತಾನೆ ಅವ್ನು ಏನಾದ್ರು ಮಾಡಿಕೊಂಡು. ಹಾಂ, ಒಂದೇನಂದರೆ ಇವತ್ತು ಪಾಲಿಷ್ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಸ್ವಲ್ಪ ದಿನ ಬಿಟ್ಟುನೇ ಬನ್ನಿ ಅಂತ ಹೇಳಿದ್ವಿ. ಅವ್ರು ನೋಡಿದ್ರೆ ಇಷ್ಟು ದಿನ ಬಿಟ್ಟು ಬರ್ತಾ ಇದ್ದೀನಿ ಅಂತ, ಇದಕ್ಕೂ ಲೇಟ್ ಆಗುತ್ತೆ ಅಂದಿದ್ರು. ನಮ್ಮ ಮನೆಯವ್ರು ಒತ್ತಾಯ ಮಾಡಿ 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 ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅವ್ರು ಬಂದರೆ ಮಧ್ಯಾಹ್ನ ಅಡುಗೆ ಕೂಡ ಮಾಡಬೇಕಾಗುತ್ತೆ.
ಅಡುಗೆ ಮನೆದು ಅಷ್ಟೇ, ಅದು ಕೆಲಸ ಇದು ಅರ್ಧಂಬರ್ಧ ಆಗಿದೆಯಲ್ಲ, ಅವರಿಗೆ ಅವರ ಸೋದರ ಮಾವ ಒಬ್ಬರು ತೀರ್ಕೊಂಡಿದ್ದಾರೆ, ಹಾಗಾಗಿ ಅವರು ಕೂಡ ಬಂದಿಲ್ಲ. ಅವರು ನೆಕ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಇವರು ಹಂಗಂದಿದ್ದಕ್ಕೆ ನೀವಿಬ್ಬರು ಒಟ್ಟಿಗೆ ಬನ್ನಿ ಅಂತ. ನಂಗೆ ಅಡುಗೆ ಮನೆ ಕೆಲಸ ಮಾಡೋದು ಸ್ವಲ್ಪ ಮರದ ಕೆಲಸ ಮಾಡೋದಿದೆ. ನಾನು ಅವತ್ತು ಹೇಳಿದ್ದೆ ಅನಿಸುತ್ತೆ, ಒಂದಷ್ಟು ಗೋಡೆಗಳಿಗೆ ಮರದ ಪೀಸ್ಗಳನ್ನ ತರಿಸಿದ್ದೀವಿ, ಅದನ್ನು ಹೊಡೆದು ಕೊಟ್ಟರೆ ಅದು ಅದನ್ನು ಅವರು ಪಾಲಿಷ್ ಮಾಡ್ತಾರೆ. ಆ ಥರ ಆಗಿತ್ತು. ಆದಮೇಲೆ ತೋರಿಸ್ತೀನಿ, ನಾನು ಹೇಳಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಅವರು ಅದೇ ಅಡುಗೆ ಮನೆ ಮಾಡೋರು ಬೇಗ ಬಂದು ಮಾಡ್ಕೊಡ್ತೀನಿ ಅಂದ್ರೆ ಬಂದ ತಕ್ಷಣವೇ. ಆವಾಗ ಅವ್ರಿಗೆ ಯಾವುದೋ ಮನೆ ಗೃಹ ಪ್ರವೇಶ ಅದು ಇದು ಇತ್ತಂತ, ಹಾಗಾಗಿ ಅವ್ರು ಬರಲಿಲ್ಲ. ಇವರಂತೂ ಹೇಳೇ ಹೋಗಿದ್ರು ಮುಂಚೆನೆ, ನಾನು ತುಂಬ ಗೃಹ ಪ್ರವೇಶಗಳು ಬಿಟ್ಕೊಡೋ ಮನೆಗಳಿದ್ದಾವೆ, ನಾ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಆದರೆ ಇಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಊರಿಂದ ಬೇಗ ಬೇಗ ಬಂದೆ. ಆದರೆ ಅವರಿಗೆ ತುಂಬ ಮನೆಗಳಿತ್ತೋ ಏನೋ ಗೊತ್ತಿಲ್ಲ. ಮತ್ತು ಗೊತ್ತಲ್ವ, ಒಂದ್ಸಲ ಕೆಲಸ ಬಿಟ್ಟರೆ ನಮ್ಮದು ಕೆಲಸ ಅರ್ಧಂಬರ್ಧ ಮಾಡಿ ಬೇರೆ ಕೆಲಸ ಎಲ್ಲ ಮಾಡಿಕೊಡ್ತಾರೆ ಬೇರೆಯವರಿಗೆ. ನಾವು ಹೆಂಗಿದ್ರು ಮನೇಲೇ ಇರೋದ್ರಿಂದ ನಮಗೆ ಅರ್ಜೆಂಟ್ ಇಲ್ಲ ಅಂತ ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಹಂಗೆ ಮಾಡಿದ್ರೇನೋ ಗೊತ್ತಿಲ್ಲ. ನಮ್ಮ ಮನೆಯವರು ಪದೇ ಪದೇ ಫೋನ್ ಮಾಡಿ ಅದೇ ಇವತ್ತು ಬರ್ತೀನಿ ಅಂದಿದ್ದಾರೆ, ಬಂದಮೇಲೆ ಕಾಯಂ ಬರ್ತಾರೆ ಅಂತ. ತಿಂಡಿ ಗಿಂಡಿ ಏನೂ ಮಾಡಿಲ್ಲ, ತಿಂಡಿ ಇಲ್ಲೇ ಹೋಟೆಲಲ್ಲಿ ತಿನ್ನಿಸೋದು. ಮಧ್ಯಾಹ್ನ ಅಡುಗೆ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿ, ರಾತ್ರಿ ಊಟ ಹೊರಗಡೆ ಮಾಡಿಸೋದು, ಮಧ್ಯಾಹ್ನ ಒಂದು ಊಟ ಕೊಡ್ತೀನಿ ಅಂದ್ಕೊಂಡಿದ್ದೀನಿ. ಆದರೆ ಅದೇ ತುಂಬ ಆಗುತ್ತೆ. ಹೋದ ಸಲನೇ ನಮ್ಮದು ಹತ್ತತ್ರ ಎರಡು ಎರಡೂವರೆ ಸಾವಿರ ಆಗ್ಬಿಟ್ಟು ಎರಡು ಸಾವಿರನೇ ಚಿಲ್ಲರೆ ಏನೋ ಆಗಿತ್ತು. ಮತ್ತು ನಾನು ಒಂದು ಮೂರ್ನಾಲ್ಕು ದಿನ ಊಟ ತಿಂಡಿ ಎಲ್ಲ ಕೊಟ್ಟೆ, ಆದ್ರೂ ಅಷ್ಟು ಆಗಿತ್ತು. ನೋಡ್ತಾ ಇದ್ದೀನಿ ಅದೇ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿದ್ರೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಕೊಡ್ತೀನಿ, ರಾತ್ರಿ ಕೊಡೋಕ್ಕಾಗಲ್ಲ. ಯಾಕಂದರೆ ಅವರು ಎಷ್ಟೆಷ್ಟೊತ್ತಿಗೋ ಊಟಕ್ಕೆ ಬರ್ತಾರೆ, ಅಷ್ಟೊತ್ತಿಗೆಲ್ಲ ನಮಗೆ ಊಟಕ್ಕೆ ಹಾಕೋಕ್ಕೆ ಇಷ್ಟ ಆಗಲ್ಲ. ಹೊರಗಡೆ ಮಾಡ್ಕೊಳ್ಳಿ ಅನ್ನೋದೊಂದು ಐಡಿಯಾದಲ್ಲಿ ಇದ್ದೀನಿ, ಗೊತ್ತಿಲ್ಲ ಬರ್ತಾರೋ ಇಲ್ವೋ ಅನ್ನೋದು ಅಷ್ಟೇ. ಆಲೂಗಡ್ಡೆ ಬೇಯೋದಕ್ಕೆ ಹಾಕಿದ್ದೀನಿ, ನೀರು ಕುಡ್ಕೊತೀನಿ. ನೀರು ಕುಡ್ದಿಲ್ಲ. ನನಗೆ ತುಂಬ ಜನ ಹೇಳ್ತೀರ ಕುತ್ಕೊಂಡು ನೀರು ಕುಡೀರಿ ಸ್ವಲ್ಪ, ನಿಂತ್ಕೊಂಡು ಕುಡಿಬೇಡಿ ಅಂತ ಹೇಳಿ. ನನಗೆ ಬೆಳಗ್ಗೆ ಟೈಮೇ ಆಗಲ್ಲಲ್ಲ, ಕುತ್ಕೊಂಡು ಅರ್ಧ ಗಂಟೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕೆಲಸ ಮಾಡ್ತಾ ಮಾಡ್ತಾ ನೀರನ್ನು ಕುಡ್ಕೊಂಡ್ಬಿಡ್ತೀನಿ. ಇವ ಬೆಳಗ್ಗೆ ಎದ್ದಾಗಿಂದ ನೆನಪೇ ಇಲ್ಲ, ನೀರು ಕುಡ್ದಿದ್ದೀನಿ ಅನ್ಕೊಬಿಟ್ಟಿದ್ದೀನಿ. ಈಗ ನೆನಪಾಗಿದ್ದು ನಾನು ನೀರು ಕುಡ್ದಿಲ್ಲ ಅಂತ ಹೇಳಿ. ನೀರು ಒಂದು ಅರ್ಧ ನೀರು ಕುಡ್ದೆ ಇದೆ, ಇದರಲ್ಲಿ ಒಂದು ಕುಡ್ದೆ, ಈಗ ಇನ್ನೊಂದು ಕುಡಿಬೇಕು. ಪಾತ್ರೆ ಒಂದು ಸ್ವಲ್ಪ ಇದೆ, ಆದಷ್ಟು ಪಾತ್ರೆಗಳು ತೊಳ್ಕೊಂಡ್ಬಿಡ್ತೀನಿ ನೀರು ಕುಡ್ಕೊಂಡು ಆಮೇಲೆ.
ನೆನ್ನೆ ಅವ್ರು ಬರ್ತೀನಿ ಅಂತ ಕನ್ಫರ್ಮ್ ಆಗಿದೆ, ಆದ್ರೂ ಅವ್ರು ಬರೋ ತನಕ ನಮಗೆ ಇನ್ನೂ ಹೆದರಿಕೆ ಅಲ್ವಾ. ಹಾಗಾಗಿ ನಮ್ಮನೆಯವರು ಅವರಿಗೆ ಉಳಿಯೋದಕ್ಕೆ ರೂಮ್ ಬೇಕಲ್ವ, ಅಲ್ಲಿ ನಮ್ಮ ಮನೆ ಹತ್ರನೇ ಒಂದು ಹೋಟೆಲ್ ಇದೆ, ಅಲ್ಲಿ ರೂಮ್ ಮಾಡ್ತೀನಿ ಅಂತ ಹೋಗಿದ್ದರು. ಅದೇ ಫೋರ್ ಡೇಸ್ ಆಗೆ ರೂಮ್ ಮಾಡಿದ್ದೀವಿ, ಎಷ್ಟು ದಿನ ಆಗುತ್ತೋ ಅಂತ ಗೊತ್ತಿಲ್ಲ. ಅವ್ರಿನ್ನು ಬಂದು ಕೆಲಸ ಗೊತ್ತಲ್ವ, ಅದು ಎಷ್ಟು ದಿನ ಆಗುತ್ತೆ ಏನು ಅಂತ ಗೊತ್ತಾಗೋದಿಲ್ಲ. ಹೋದ ಸಲನೇ ಎಲ್ಲ ಕೆಲಸ ಸುಮಾರು ಮುಗಿಸಿದ್ದಾರೆ. ಈ ಸಲ ಮತ್ತೆ ಅದೇನೋ ಹಚ್ಚಿ ಏನೇನೋ ನಂಗೆ ಅದ್ರದ್ದು ಗಂಧ ಗಾಳಿ ಗೊತ್ತಿಲ್ಲ. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಹೋದ ಸಲ ನೀವು ಉಪಯೋಗಿಸಿರೋ ಮರ ಯಾವುದು ಅಂತ. ನಮ್ಮದು ಎಲ್ಲ ಸಾಗುವಾನಿ ಮರ ಅಂತಾರಲ್ವ, ಅದೇ ಮರನೇ ನಾವು ಮನೆಗೆ ಫುಲ್ ಹಾಕಿದ್ದು ಅದೇನೇ.
ತುಂಬ ಚೆನ್ನಾಗಿದೆ ಅಂತ ಹೋದ ಸಲ ಅವರೇ ಹೇಳ್ತಾಯಿದ್ರು. ಅವ್ರು ಏನು ಅಂದ್ಕೊಂಡ್ರೆ ಅಂತ ಗೊತ್ತಾ, ಫಸ್ಟ್ ಸಲ ಬಂದಾಗ ಅವ್ರು ಹೇಳಿದ್ದು ನನಗೆ ಆ ಗ್ರೈನ್ಸ್ ಎಲ್ಲ ಇರೋದಕ್ಕೆ ಮತ್ತು ಫುಲ್ ಕಪ್ಪಾಗಿ ಹೋಗಿತ್ತು ನಮ್ಮ ಮರ ಪೂರ್ತಿ. ಅವರು ಅದನ್ನು ಮಿಷನ್ ಹೊಡೆದ ಮೇಲೆ ಗೊತ್ತಾಗಿದ್ದು ಮರ ಅಂತ. ಇಲ್ಲ ಅಂದರೆ ಅವ್ರು ಏನು ಅಂದ್ಕೊಂಡಿದ್ರು ಅಂದರೆ ಫೈಬರ್ ಶೀಟ್ ಹೊಡೆದಿದ್ದೀವಿ ಬಾಗಿಲಿಗೆಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ರಂತೆ. ಪಾಲಿಷ್ ಮಾಡಿದ್ಮೇಲಂತೂ ಅವ್ರಿಗೆ ಭಾಳ ಅಂದರೆ ಭಾಳ ಖುಷಿಯಾಗ್ಬಿಡ್ತು, ಒಳ್ಳೆ ಸೆಲೆಕ್ಟೆಡ್ ಮರ ಇದ್ದಂಗಿದೆ ಅಂತ. ನಾನು ಹೋದ ಸಲನೂ ಹೇಳಿದ್ದೆ, ಈ ಸಲನೂ ಅವರು ಎರಡು ಮೂರು ಸಲ ಹೇಳಿದ್ರು ನಮ್ಮ ಹತ್ರ, ಹಾಗಾಗಿ ಹೇಳಿದೆ. ಮತ್ತು ನಮ್ಮ ಮನೆಯವರಿಗೆ ಮನೆ ಕಟ್ಟಬೇಕಿದ್ರೆ ಪೂರ್ತಿ ಅವರೇ ಅಲ್ವಾ ಎಲ್ಲ ಅದು, ಹಾಗಾಗಿ ಅವರಿಗೆ ಪ್ರತಿಯೊಂದು ಇಂಚಿಂಚೂ ಅವ್ರು ಹೇಳ್ತಾಯಿದ್ರು, ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಅಂತ. ಅವ್ರು ಹೇಳ್ಬೇಕಿದ್ರೆ ಖುಷಿ ಆಗ್ತಾಯಿತ್ತು. ಇವಾಗಾಗಿದ್ದರೆ ನಾನು ಆ ಇದನ್ನು ಅನುಭವಿಸ್ತಾ ಇದ್ದೆ, ಆವಾಗ ನನಗೆ ಆ ಯೋಗ ಇರಲಿಲ್ಲ. ಅದೊಂದು ತುಂಬಾ ನನಗೆ ಬೇಜಾರಿದೆ. ನನಗೆ ಮನೆ ವಿಷಯ ಬಂತು ಅಂದ ತಕ್ಷಣ ನಾನು ಸ್ವಲ್ಪ ಎಮೋಷ್ನಲ್ ಆಗ್ತೀನಿ, ಯಾಕಂದರೆ ನಂಗೆ ಅಷ್ಟು ಒಳ್ಳೆ ಮೆಮೊರಿ ನನಗೆ ಈ ಮನೆಯಲ್ಲಿ ಇಲ್ಲ. ಹಾಗಾಗಿ ನಂದು ಒಂದೇನೋ ಒಂದು ಆಸೆ ಇದೆ, ನೋಡೋಣ ಏನಾಗುತ್ತೆ ಏನು ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಅದನ್ನೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಾನೇ ಕಂಡಿದ್ದು ಕನಸದು, ಮನೆ ಬೇಕು ಮನೆ ಬೇಕು ಅಂತ ಹೇಳಿ. ಆದರೆ ನನಗೆ ಅದನ್ನು ಖುಷಿನ ಎನ್ ಒಂಥರ ಖುಷಿ ಪಡೋ ಯೋಗ ನನಗೆ ಇರಲಿಲ್ಲ ಮನೆಯಲ್ಲಿ ಇದರಲ್ಲಿ. ನಾನು ಇದರ ಒಂದು ಎರಡು ಮೂರು ಸಲ ಹೇಳಿದ್ದೀನಿ, ಆದರೆ ನನಗೆ ತೀರಾ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ಸ್ವಲ್ಪ ಮಾತ್ರ ಹೇಳಬಲ್ಲೆ ಅಷ್ಟೇ, ಇಷ್ಟೇ ಹೇಳ್ತೀನಿ. ಪೂರ್ತಿ ಹೇಳೋದಕ್ಕೆ ನನಗೂ ಇಷ್ಟ ಇಲ್ಲ. ಹಾಗಾಗಿ ನಾನೇ ಕಂಡಿರೋ ಕನಸು ನನಗೆ ಅದು ಅಷ್ಟು ಒಂಥರ ಖುಷಿ ಕೊಟ್ಟಿಲ್ಲ. ಆದರೆ ನಮ್ಮ ಮನೆಯವರು ಮಾತ್ರ ಪ್ರತೀ ಒಂದೂ ಏನಾದರೂ ಅದು ಇದು ಅಂತ ಹೇಳ್ತಿರ್ಬೇಕಿದ್ರೆ, ಓ ನೀವಾರು ಖುಷಿ ಪಡ್ತಾ ಇದ್ದೀರಲ್ಲ ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಹಾಗೆ ಸುಮ್ಮನಾಗ್ಬಿಡ್ತೀನಿ. ನೋಡೋಣ, ದೇವ್ರು ಕಣ್ಬಿಟ್ರೆ ನನಗೂ ಒಂದು ಆಸೆ ಇದೆ. ನೀವೆಲ್ಲ ನನಗೆ ಈಡೇರಲಿ ಅಂತ ನನಗೆ ಆಶೀರ್ವಾದ ಮಾಡಿ.
ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಏನೋ ಚಲ್ಕೊಂಬಿಟ್ಟಿದ್ದೀನಿ, ಒಂಥರ ಕಲೆ ಕಲೆ ಥರ ಅನಿಸ್ತಾ ಇದೆ ನನಗೆ. ಟೈಮ್ ಆಗಿದ್ದೇ ಗೊತ್ತಿಲ್ಲ. ಒಂದು ಈಗ ಪಲ್ಯ ಆಯಿತು, ಯಾಕೆ ಟೈಮ್ ಆಯಿತು ಅನ್ನೋದು ಗೊತ್ತಿಲ್ಲ. ಎದ್ದಿದ್ದೇನೋ ತುಂಬ ಏನು ಲೇಟ್ ಅಲ್ಲ, ಆರು ಗಂಟೆ ಆಗುತ್ತಾ ನಾನು ಎದ್ದಾಗ? ಎಷ್ಟೊತ್ತಾಗಿತ್ತು ನನಗೂ ನೆನಪಿಲ್ಲ ಇವಾಗ. ಟೈಮ್ ಬಂದು ಒಂಬತ್ತು ಗಂಟೆ ಆಗೋಗಿದೆ. ಎದ್ದಿದ್ದು ಸ್ವಲ್ಪ ಲೇಟ್ ಆಗಿತ್ತು ಇವತ್ತು, ಹಾಗಾಗಿ ಅನಿಸುತ್ತೆ ನನಗೆ. ಮತ್ತು ನಾನು ಆಲೂಗಡ್ಡೆನೂ ರಾತ್ರಿ ಬೇಯಿಸಿಟ್ಕೊಂಡಿರ್ಲಿಲ್ಲಲ್ಲ, ಬೆಳಗ್ಗೆ ಬೇಯಿಸಿದ್ದಕ್ಕೋ ಎಂತಕ್ಕೆ ನನ್ನ ತಿಂಡಿನೇ ರೆಡಿ ಆಗಿರಲಿಲ್ಲ. ಈಗ ಹೋರ ನಮ್ಮನೆಯವ್ರು ಫೋನ್ ಮಾಡಿದರೆ ಏನಾದರೂ ತರಕಾರಿ ಬೇಕಾ ಅಂತ. ಪಾಲಿಶ್ ಅವರು ಬರ್ತೀನಿ ಅಂದಿದಾರಂತೆ, ಹತ್ತು ಗಂಟೆಗೇನೋ ಬರ್ತೀವಿ ಅಂತ ಹೇಳಿದಾರಂತೆ. ಅವರು ಸಾಮಾನುಗಳೆಲ್ಲ ಬೇರೆ ಕಡೆ ಇತ್ತಂತೆ, ಅದೆಲ್ಲ ತೊಗೊಂಡು ಬರ್ತೀವಿ ಅಂತ ಹೇಳಿದಾರಂತೆ. ಹಾಗಾಗಿ ನುಗ್ಗೆಕಾಯಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ಇನ್ ಕೇಸ್ ಅವ್ರು ಏನಾದರೂ ಬಂದರೆ ಸಾರು ಮಾಡ್ತೀನಿ. ನಂದೇನು ಕೆಲಸನೇ ಆಗಿಲ್ಲ. ಯಾಕೋ ಮಗನೇ, ನಮ್ಮ ಶ್ರೇಯ ಇನ್ನೂ ಇವತ್ತು ಎದ್ದಿಲ್ಲ. ಈಗ ಅದೇ ಎಬ್ಬಿಸ್ತಾ ಇದ್ದೆ ಮಗ, ಹತ್ತು ಗಂಟೆ ಆಯ್ತು, ಸಾರಿ ಒಂಬತ್ತು ಗಂಟೆ ಆಗಿದೆ, ಏಳು ಅಂತ ಹೇಳಿ. ನೀನಂತ ಚಪಾತಿ ತಿಂತೀಯಾ ದೋಸೆ ತಿಂತೀಯಾ?
ದೋಸೆ ಚಪಾತಿನ ಹಾಕು, ಚಪಾತಿ ಇದು.
ದೋಸೆನಾ? ಆಲೂಗಡ್ಡೆ ಪಲ್ಯ ಕೆಚಪ್ಪ.
ಹಾಂ,
ಅದಕ್ಕೆ ನಾನು ಹಂಗೆ ನೀನು ಹಂಗೆ ತಿಂತೀನಿ ಅಂದರೆ ಕ್ಯಾಪ್ಸಿಕಮ್ ಎಲ್ಲ ಹಾಕ್ತಿದ್ದೆ, ಚೆನ್ನಾಗಿ ಆಗ್ತಿತ್ತು. ನಾನು ಬರೀ ಇದು ಬಟಾಣಿ ಮಾತ್ರ ಹಾಕಿದೆ, ಆದರೆ ಪಲ್ಯ ಸ್ವಲ್ಪ ಮಾಡಿಬಿಟ್ಟಿದ್ದೀನಿ. ನೀನು ಹಂಗೆ ಕೆಚಪ್ಪೆಲ್ಲ ಹಾಕೋದು ತಿಂದರೆ ನಮಗೇನು ಉಳಿಯಲ್ಲ.
ಸ್ವಲ್ಪ ಹಾಕು. ನೀ ನೀನೇ ಮಾಡ್ಕೊಡು, ನೀನೇ ಮಾಡ್ಕೊ,
ನಾನು ಅಂತಾರೆ ಒಂಥರ ನೋಡು.
ಎಷ್ಟು ಹಾಕು? ನೀನೇ ಏ, ನೀನೇ ಮಾಡ್ಕೊಡು.
ಬೇಡ ಮಗ, ಮತ್ತೆ ನೀನು ನನ್ನ ಹತ್ರ ಜಗಳ ಮಾಡೋದು ಬೇಡ. ನಾನೇನು ಮಾಡಿದೆ ಗೊತ್ತಾ, ಅದರಲ್ಲೂ ಒಂದು ಆಲೂಗಡ್ಡೆನ ಬಿಟ್ಟೆ. ಅವತ್ತು ಒಂದಿನ ಆಲೂಗಡ್ಡೆ ಬೇಯಿಸಿದ್ದು ಇಟ್ಟಿದ್ದೀನಿ, ಹಾಗೆ ಹಿಂದ್ಗಡೆನೇ ಆಗಿಬಿಟ್ಟಿದೆ ಫ್ರಿಜ್ಜಲ್ಲಿ. ಮೊನ್ನೆ ಏನೋ ಇದೆಯಲ್ಲ ಅಂತ ತೆಗೆದು ನೋಡ್ತೀನಿ, ಅದರಲ್ಲಿ ಆಲೂಗಡ್ಡೆ ಹಾಗೆ ಇದೆ. ಹಾಗಾಗಿ ನಾನಿವತ್ತು ಮಾ ನಾಲ್ಕು ಐದು ಆಲೂಗಡ್ಡೆನೇನೋ ತಂದಿದ್ದೆ, ನಾಲ್ಕು ಆಲೂಗಡ್ಡೆ ಬೇಯಕ್ಕೆ ಹಾಕಿದ್ನು. ಒಂದು ಆಲೂಗಡ್ಡೆ ತೊಳೆದು ಇಲ್ಲೇ ಎಲ್ಲೋ ಇಟ್ಟಿದ್ದೀನಿ. ನಾನು ಹಿಂಗೆ ಜುಗಾಡು ಮಾಡಿದ್ದಿನ ಖರ್ಚಾಗ್ಬಿಡುತ್ತೆ ಪಲ್ಯ. ಅದೇನಾದರೂ ನಾನು ತುಂಬ ತಿಂತಾರೆ ಅಂತ ಮಾಡಿದ್ದೀನೋ ಇಷ್ಟಿಷ್ಟು ಉಳಿಯುತ್ತೆ. ಹಾಗಾಗಿ ಅದೇ ನಮ್ಮನೆಯವರು ಬಂದಿದ್ದಾರಂತೆ, ಈಗ ತರಕಾರಿ ತೊಗೊತಾ ಇದ್ದಾರೆ. ಹಾಗಾಗಿ ಚಪಾತಿ ಉದ್ಬಿಡೋಣ ಅಂತ ಉಡ್ತಾ ಇದ್ದೀನಿ. ಬಂದ್ರೆ ಅನ್ಸುತ್ತೆ ನೋಡಿ ಡ್ಯಾಡಿ. ಶ್ರೇಯೋ ಡ್ಯಾಡಿ ಬಂದ್ರ ನೋಡು.
ಕೆಲಸದವರು ಬರ್ತೀನಿ ಅಂತ ಫೋನ್ ಮಾಡಿದ್ರಂತೆ, ಆದರೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರಂತೆ. ಅಷ್ಟೊತ್ತಿಗೆ ನಮ್ಮನೆಯವರು ಹಾಲು ಇರಲಿಲ್ಲ, ಹಾಲು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹಾಗೆಯೇ ಇದು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ಹೋದ ಸಲ ಬಂದಾಗ ಅವರೆಲ್ಲ ನುಗ್ಗೆಕಾಯಿ ಸಾಂಬಾರನ್ನೇ ಇಷ್ಟಪಟ್ಟು ತಿಂದಿದ್ರು. ನಾನು ಮಗೆ ಸೌತೆಕಾಯಿ ಸಾಂಬಾರು ಮಾಡಿದ್ದೆ ಅವತ್ತೆಲ್ಲ, ಒಂದೊಂದೇ ಸಲ ಹಾಕ್ಸ್ಕೊಂಡು, ಇಲ್ಲ ಎರಡನೇ ಸಲ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡಿದ್ರು. ಹಾಗಾಗಿ ಮಗೆ ಸೌತೆಕಾಯಿ ಹೋದ ಸಲ ತಂದಿದ್ದೆ, ಇನ್ನೂ ಒಂದಿದೆ, ಅದನ್ನು ನಾನು ಯೂಸೇ ಮಾಡಿಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ನುಗ್ಗೆಕಾಯಿ ಫ್ರೆಶ್ ಆಗಿದ್ದರೆ ತೊಗೊಂಡು ಬನ್ನಿ ಅಂತ. ಇವಾಗ ನಾವು ಹಾಗೆ ಮಾಡ್ತಾಯಿದ್ದೀವಿ, ಸಂತೆ ಗಿಂತೆಗೆ ಏನೂ ಹೋಗ್ತಾ ಇಲ್ಲ. ಬೆಳಗ್ಗೆ ಬರಬೇಕಿದ್ರೆ ತರಕಾರಿ ಅಂಗಡಿಗೆ ಒಂದು ಸಲ ನಮ್ಮನೆಯವ್ರು ವಿಸಿಟ್ ಕೊಟ್ಟು ಏನು ತರಕಾರಿ ಬೇಕು ಅಂತ ಕೇಳ್ತಾರೆ. ನಾನು ಯಾವುದು ಫ್ರೆಶ್ ಆಗಿದೆ ಅಂತ ಕೇಳ್ತೀನಿ. ಆವಾಗ ಅವ್ರು ಯಾವುದು ಫ್ರೆಶ್ ಆಗಿದೆ ಅಂತ ನೋಡಿಬಿಟ್ಟು ಹೇಳ್ತಾರೆ. ಆವಾಗಲೇ ತರೋದು, ಅವತ್ತೇ ಖಾಲಿ ಮಾಡೋದು. ಫ್ರಿಜ್ಜನ್ನ ಇವಾಗ ತುಂಬ್ಕೊತಾ ಇಲ್ಲ ನಾನು, ಯಾವಾಗ ಬೇಕೋ ಅಷ್ಟಷ್ಟೇ. ಇದೇ ಒಂಥರ ನನಗೆ ಚೆನ್ನಾಗಿ ಅಂತ ಅನ್ನಿಸ್ತಾ ಇದೆ. ಹಾಗೆ ಚಿನ್ನಿ ಕೂಡ ಫೋನ್ ಮಾಡಿದ್ಲು. ಶ್ರೇಯು ಬಂದಾಗಿಂದ ಅವಳ ಹತ್ರ ನಾವು ನೆಟ್ಟಗೆ ಮಾತಾಡೋಕೆ ಬಿಡಲ್ಲ. ಶ್ರೇಯು ಫೋನ್ ಬಂದಾಗ ಅವನೇ ಮಾತಾಡಿ ಅವನೇ ಇಡ್ತಾನೆ. ಒಂದು ಎರಡು ನಿಮಿಷ ಮೂರು ನಿಮಿಷ ಮಾತಾಡಿ ಅವನಿಗೆ ಫೋನ್ ಸಿಗಲ್ಲಲ್ಲ, ಹಾಗಾಗಿ.
ಹಸಿಮೆಣ್ಸು ಖಾರ ಇದಾವ?
ಹ್ಞೂ, ಸರಿ.
ತಿಂದು ನೋಡ್ತಿರ್ಬೇಕಷ್ಟೇ ಇನ್ನು ಖಾರ ಇದಾವ ಅಂತ.
ಹ್ಞೂ,
ದೋಸೆ ಬೇಕಾ ಶ್ರೇಯೋ? ದೋಸೆ ಇದೇ ಚೆನ್ನಾಗಿದೆಯಾ?
ತೊಳೆಯೋಕ್ಕಾಗಲ್ಲ ಇದು ಬೌಲು.
ಹಾಂ,
ಹಿಂಗೆ ಮಾಡ್ಕೊಂಡ
ನಿಮಗೆ ಮೂರು ನಂಗೆ.
ಹಾಗೆ ತಿಂಡಿ ಕೂಡ ಆಯಿತು. ಆಲೂಗಡ್ಡೆ ಪಲ್ಯ ಪೂರಿಗೂ ಕೂಡ ಚೆನ್ನಾಗಾಗುತ್ತೆ, ಚೆನ್ನಾಗಾಗಿತ್ತು. ಕ್ಯಾಪ್ಸಿಕಮ್ ಎಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು. ಶ್ರೇಯುಗಾಗಿ ನಾನು ಹಾಕಲಿಲ್ಲ, ಅಂದರೆ ಅವನು ದೋಸೆ ತಿಂತೀನಿ ಅಂದಿದ್ದಕ್ಕೆ ಹಾಕಿಲ್ಲ. ಶ್ರೇಯಿಗೆ ಇವತ್ತು ಸ್ಕೂಟಿನ ಒಯ್ಯೋಕ್ಕೆ ಮನಸ್ಸಿಲ್ಲ, ಯಾಕಂದರೆ ಅದನ್ನು ತಗೊಂಡು ಹೋಗೋದು ಹೆಂಗೆ ಅಂತ ಅವ್ರ ಹತ್ರ ಡ್ಯಾಡಿ ಹತ್ರ ಜಗಳ ಮಾಡ್ತಾ ಇದ್ದ. ಅದಕ್ಕೆ ನಮ್ಮ ಮನೆಯವರು ಆ ಥರ ಕವರ್ ಕಟ್ಟಿ ಕೊಟ್ಟಿದ್ದಾರೆ.
ಮುದ್ದು ಮಾಡೋದು ನಾನು, ನೀನಾ?
ಹೋಗಿ ನಾನೇ ಮಾಡೋದು. ಏನು ಗೊತ್ತಲ್ಲ, ಅನಂತ ಎದುರುಗಡೆ ಬೈಕ್ ರಿಪೇರಿ ಮಾಡು. ಎಲ್ಲಿ? ಗೊತ್ತಿಲ್ಲ.
ನೀವು ಮುಂದೆ ಹೋಗ್ರಿ, ಅವನು ಆಮೇಲೆ ಹೋಗ್ತಾನೆ.
ನೀನು ಹೋಗು, ಅನಂತ ಎದುರುಗಡೆ ಗೊತ್ತಲ್ವಾ?
ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಶ್ರೇಯು ಇವಾಗ ಹೋದ. ಬ ಸ್ಕೂಟಿ ಒಯ್ಯೋಕ್ಕೆ ಅವನಿಗೆ ಇಷ್ಟ ಇಲ್ಲ. ಸಿಂಬನ ನಾನು ಬೆಳಗ್ಗೆಯಿಂದ ಮುದ್ದು ಮಾಡಿಲ್ಲಲ್ಲ, ಅದಕ್ಕೆ ಅವನು ನನ್ನ ಹತ್ರ ಜಗಳ ಮಾಡ್ತಾಯಿದ್ದಾನೆ. ಸಿಂಬನಿಗೆ ಮುದ್ದು ಮಾಡಬೇಕಂತೆ. ನಾನು ನೀನು ಬೇಕಾದರೂ ಮಾಡು, ನಾನಂತೂ ಅವನನ್ನು ಮಾಡಲ್ಲ ಅಂತ. ನಾನು ಒಂದು ಮೂರ್ನಾಲ್ಕು ದಿನ ಆ ಸಿಂಬನ ಮಾತೇ ಆಡಿಸಿಲ್ಲ ಗೊತ್ತಾ, ನಂಗೆ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಆಮೇಲೆ ಸೀಟಿನ ಕವರ್ ಕೂಡ ಹಾಕ್ಸ್ಕೊಂಡು ಬಂದ ಶ್ರೇಯು. ಅವ್ರು ಹಾಕಿರಲಿಲ್ಲ ಅಂತೆ. ಶ್ರೇಯು ಬರೋಷ್ಟೊತ್ತಿಗೆ ಇವತ್ತು ಎರಡೂವರೆ ಆಗಿತ್ತು. ನಮ್ಮನೆಯವರು ಅವ್ನು ಬಂದಿಲ್ಲ ಅಂತೇಳಿ ಮತ್ತೆ ಹೋಗಿ ನೋಡಿಕೊಂಡ್ರು, ಬಂದರು. ಇವನು ಎಲ್ಲಿ ಹೋಗ್ಬಿಟ್ಟ ಅಂತ ಹೇಳಿ ಅವ್ರು ಸೀಟಿನ ಕವರೇ ಹಾಕ್ಸಿಲ್ಲ ಅಂತೆ. ಅಲ್ಲಿ ಸೀಟಿನ ಕವರ್ ಹಾಕಿಸ್ತಾ ಇದ್ದಾನಂತೆ. ಅಲ್ಲಿ ಯಾವುದೋ ಒಂದು ಅಜ್ಜಿ ಬಂದು ಒಂದು ಎರಡು ಮೂರು ಬ್ಯಾಗ್ ಇಟ್ಕೊಬಿಟ್ಟಿದೆಯಂತೆ, ಜಿಪ್ ಹಾಕ್ಕೊಡಿ ಅಂತೇಳಿ. ನಮ್ಮ ಬೈಕಿಂದ ಅರ್ಧ ಕೆಲಸ ಆಗಿದೆಯಂತೆ. ಮತ್ತು ಅವ್ರು ಅದನ್ನೆಲ್ಲ ಹಾಕಿ ಕೊಟ್ಟು ಬಂದ್ರಂತೆ. ಹಾಗೆ ಕೆಲಸದವ್ರು ಬರ್ತಾರೆ ಅಂತ ಕನ್ಫರ್ಮ್ ಆಯ್ತಲ್ಲ, ಅದಕ್ಕೇ ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ಲೇಟಾಗಿಯೇ ಸಾಂಬಾರಿಗೆಲ್ಲ ಹೆಚ್ಚಿರಲಿಲ್ಲ, ಹತ್ತು ಗಂಟೆ ಮೇಲೆ ಮಾಡೋಣ ಅಂತ. ಆದರೂ ನನಗಿನ್ನೂ ಡೌಟ್ ಇದೆ, ಎಲ್ಲರೂ ಬರದೇ ಹೋದರೆ ಏನು ಮಾಡೋದು ಅಂತ. ಸಾಂಬಾರಿಗೆ ಅಟ್ಲೀಸ್ಟ್ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ, ಸಾಂಬಾರಿನ ಖಾರನ ರುಬ್ಬಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇನ್ನೊಂದು ದಿನ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಐದು ಜನರಿಗೆ ಮಾಡಿರೋ ಸಾಂಬಾರು ಎಂತ ಮಾಡೋಕ್ಕಾಗುತ್ತೆ? ಏನೋ ದೇವ್ರ ಮೇಲೆ ಭಾರ ಹಾಕಿ ಇವತ್ತು ಅಡುಗೆನ ಮಾಡ್ತಾ ಇದ್ದೀನಿ. ಹಾಗೆ ಬೇಳೆ ಕೂಡ ಸ್ವಲ್ಪ ತೊಗರಿಬೇಳೆ ಹಾಗೆ ಮೊಸರು ದಾಲನ್ನ ನೆನೆಸಿ ಇಡ್ತಾ ಇದ್ದೀನಿ. ನಂದು ಕೆಲಸ ಎಲ್ಲ ಆದಮೇಲೆ ನಾನು ಈಗ ಬೇಳೆನ ಬೇಯೋದಕ್ಕೆ ಇಟ್ಟೆ. ಅಷ್ಟೊತ್ತಿಗೆ ಕರೆಕ್ಟಾಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಶುರು ಮಾಡಿದ್ರು. ಫಸ್ಟು ಮೂರು ಜನ ಬಂದರು, ಆಮೇಲೆ ಇಬ್ಬರು ಬಂದರು. ಹನ್ನೆರಡು ಗಂಟೆ ಆಗಿತ್ತು ಅವರು ಬಂದಾಗ. ಈಗ ನಾನು ಅನ್ನಕ್ಕೆ ಇಟ್ಟಿರಲಿಲ್ಲ, ಬಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೇಳೆ ತರಕಾರಿ ಅದೆಲ್ಲ ಆದರೆ ಎರಡು ದಿನ ಊಟ ಮಾಡ್ಬೋದು. ಅನ್ನ ಮಾಡಿದ್ರೆ ಹುಳಿ, ಅದು ಹೆಂಗೆ ಎರಡು ದಿನ ಊಟ ಮಾಡೋದು? ಹಾಗಾಗಿ ನಾನು ಹನ್ನೆರಡು ಗಂಟೆ ಆದರೂ ಅನ್ನಕ್ಕೆ ಮಾತ್ರ ಇಟ್ಟಿರಲಿಲ್ಲ. ನಮ್ಮ ಮನೆಯವರು ಅಂದರು ಅವ್ರು ಬಂದಮೇಲೆ ಅನ್ನಕ್ಕಿಡು ಅಂತ ಹೇಳಿದ್ರು. ಮತ್ತು ಅವ್ರೂ ಒಂದು ಎರಡು ಮೂರು ಸಲ ಕೇಳಿದೆ, ಬರ್ತಾರಲ್ವಾ ಬರ್ತಾರಲ್ವಾ ಅಂತ ಹೇಳಿ, ಬರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಈಗ ಧೈರ್ಯವಾಗಿ ಅಡುಗೆನ ಮಾಡ್ತಾಯಿದ್ದೀನಿ. ಅವರಿಗೆ ಮಜ್ಜಿಗೆ ಮಾಡಿಕೊಟ್ಟೆ, ಯಾಕಂದರೆ ಬಂದಿದ್ದೆ ಹನ್ನೆರಡು ಗಂಟೆ ಆಗಿತ್ತಲ್ವ. ಹಾಗಾಗಿ ಆಮೇಲೆ ನಾನು ಸ್ನಾನ ಕೂಡ ಮಾಡಲಿಲ್ಲ, ನಮ್ಮ ಮನೆಯವ್ರು ಬರೋ ತನಕ ಕಾಯ್ತಾ ಇದ್ದೆ. ನಮ್ಮನೆಯವ್ರು ಬರೋ ತನಕ ಅತ್ಲಾಗ ಅಡುಗೆನಾದರೂ ಮಾಡೋಣ ಅಂತ, ಯಾಕಂದರೆ ಬೇಸಿಗೆ ಅಲ್ವಾ, ಬಿಸಿ ಬಿಸಿದು ಊಟ ಮಾಡೋಕ್ಕೂ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳಿ ಸಾಂಬಾರನ್ನು ಈಗ ಮಾಡ್ತಾಯಿದ್ದೀನಿ. ಅನ್ನ ಒಂದು ಕುಕ್ಕರ್ ಆಯಿತು, ಇನ್ನೊಂದು ಕುಕ್ಕರ್ ಅನ್ನ ಕೂಡ ಇಡಬೇಕು.
ನುಗ್ಗೆಕಾಯಿ ಬೇಯಿಸಿದ್ದೆಲ್ಲ, ಅದಕ್ಕೆ ಫಸ್ಟು ನಾನು ಖಾರ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದೆ. ಒಗ್ಗರಣೆ ಹಾಕಿ ಖಾರ ಹಾಕಿ ಆನಂತರ ಹೋಳು ಹಾಕಿ ಚೆನ್ನಾಗಿ ಬೇಯಿಸಿ ಆನಂತರ ಬೇಳೆ ಹಾಕಬೇಕು. ನಾನು ಸಾಂಬಾರು ಪುಡಿ ಹಾಕಿರಲಿಲ್ಲ. ಅದು ಕುದಿಬೇಕಿದ್ರೆ ಸಾಂಬಾರು ಪುಡಿ ಹಾಕಿದ್ರೆ ಅದೊಂಥರ ಘಮ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ರುಬ್ಬೋದಕ್ಕೆ ಸಾಂಬಾರು ಪುಡಿನ ಒಂದೊಂದು ದಿನ ಹಾಕ್ತೀನಿ, ಇವತ್ತು ಹಾಕಿರಲಿಲ್ಲ ನಾನು. ಸಾಂಬಾರು ಕೂಡ ಜಾಸ್ತಿ ಮಾಡ್ತಾಯಿಲ್ಲ, ಒಂದೇ ಒಂದೇ ಹೊತ್ತಿಗೆ ಆಗಷ್ಟು ಮಾಡ್ತೀನಿ. ಅವರು ರಾತ್ರಿ ಹೋಟೆಲಲ್ಲೇ ಊಟಕ್ಕೆ ಹೇಳೋಣ ಅಂತ, ಯಾಕಂದರೆ ಅವ್ರು ಎಷ್ಟೊತ್ತಿಗೆ ಊಟ ಮಾಡ್ತಾರೋ ಏನೋ ಗೊತ್ತಾಗಲ್ಲಲ್ಲ ನಮಗೆ, ರಾತ್ರಿ ಎಲ್ಲ ಕಾಯೋಕ್ಕೋ ಆಗೋದಿಲ್ಲ. ನಾವು ಯಾಕಂದರೆ ಎಂಟು ಗಂಟೆಗೆ ನಮ್ಮದು ಡೇ ಕ್ಲೋಸ್ ಆಗಿಬಿಡುತ್ತೆ, ಅವ್ರದ್ದೆಲ್ಲ ಕೆಲಸ ಬಿಡೋದೇ ಏಳು ಏಳು ಕಾಲು ಆಗಿಬಿಡುತ್ತೆ. ಅವ್ರದ್ದು ಡೇ ಕ್ಲೋಸ್ ಆಗೋದು ರಾತ್ರಿ ಹತ್ತು ಗಂಟೆ ಆಗುತ್ತೇನೋ ಗೊತ್ತಿಲ್ಲ. ಹಾಗಾಗಿ ಅದೆಲ್ಲ ಕಾಯೋಕ್ಕಾಗಲ್ಲ ಅಂತೇಳಿ ನಾನು ನಮ್ಮ ಮನೆಯವ್ರಿಗೆ ಅಂದಿದ್ದೆ, ಬೆಳಗ್ಗೆ ಮಧ್ಯಾಹ್ನ ಊಟ ಕೊಡ್ತೀನಿ, ರಾತ್ರಿ ಮಾತ್ರ ನಾನು ಕೊಡೋದಿಲ್ಲ ಅಂದಿದ್ದೆ. ಹ್ಞೂ ಅಂತ ಹೇಳಿದರು. ಹಾಗೆ ಸಾಂಬಾರು ಕೂಡ ಆಯಿತು. ಹಾಗೆ ಹಪ್ಪಳ ಕೂಡ ಸ್ವಲ್ಪ ಕರಿದೆ. ಸಾರು ಬಿಸಿ ಇದೆಯಲ್ಲ, ಸ್ವಲ್ಪ ಮುಚ್ಚಳ ತೆಗೆದಿಡೋಣ ಅಂತ ಅದಕ್ಕೆ ಈ ಥರ ಮುಚ್ಚಳ ತೆಗೆದು ಇಡ್ತಾಯಿದ್ದೀನಿ. ಹಾಗೆಯೇ ಬೆಂಡೆಕಾಯಿ ಒಂದು ಸ್ವಲ್ಪ ಹಾಳಾಗೋದಕ್ಕಾಗಿತ್ತು, ಅದಕ್ಕೇ ಅದನ್ನು ಕೂಡ ಒಂದು ಚೂರೇ ಚೂರು ನಮ್ಮ ಮನೆಯವರಿಗೆ ಅಂತ ಪಲ್ಯ ಮಾಡಿದೆ. ಅವ್ರಿಗೆ ಬೇಕಾದರೆ ಎರಡು ಚಪಾತಿ ಉದ್ದಿಗೆ ಕೊಡೋಣ ಅಂತ ಅವರು ಬೇಡ ಅಂದರು. ಅವರು ಒಬ್ರು ನೆಂಟರು ಮನೆಗೆ ಹೋಗಿದ್ರಂತೆ, ಅಲ್ಲಿ ಚೆನ್ನಾಗಿ ಮಜ್ಜಿಗೆ ಕುಡ್ದಿದ್ದೀನಿ, ಹಾಗಾಗಿ ನನಗೇನು ಬೇಡ ಚಪಾತಿ ಅಂದರೆ ಒಂಚೂರೇ ಊಟ ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಕುಕ್ಕರ್ಗೆ ಕೂಡ ಅನ್ನ ಇಟ್ಟೆ. ನಮ್ಮ ಶ್ರೇಯುಗೆ ನುಗ್ಗೆಕಾಯಿ ಸಾಂಬಾರು ಅಂದರೆ ಗಂಟ್ಲಲ್ಲೇ ಇಳಿಯಲ್ಲ, ಹಾಗಾಗಿ ಅವನಿಗೆ ಸ್ವಲ್ಪ ಪುಳಿಯೋಗರೆನ ಕಲಸಿ ಸೌತೆಕಾಯಿ ಹಾಗೆ ಹಪ್ಪಳ ಹಾಕಿ ಕೊಡ್ತಾಯಿದ್ದೀನಿ. ಇವತ್ತು ಬಂದ ತಕ್ಷಣ ಈ ಕೆಲಸ ಮಾಡ್ಕೊಂಡಿದ್ದಾರೆ. ಅದು ಎಲ್ಲೆಲ್ಲಿ ಹೋಲಿದೆಯೋ ಈ ಥರ ತುಂಬಿದ್ದಾರೆ. ನೋಡಿ ಮನೆ ಅಂದರೆ ಯಾವ ಥರ ಆಗಿದೆ, ಒರೆಸಿ ಗುಡಿಸಿ ಎಲ್ಲ ಆಗಿತ್ತು, ಈ ಥರ ಆಗಿದೆ. ಈಗ ನಾನು ಕೂಡ ಸ್ನಾನಕ್ಕೆ ಹೋಗ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.